ನಮಸ್ತೆ, ನಾನಿವತ್ತು ಪುಲಾವ್ ಮಾಡ್ತಾಯಿದ್ದೀನಿ. ತುಂಬಾ ಸಿಂಪಲ್ ಆದಂಥ ಮನೆಯಲ್ಲೇ ಇರುವಂಥ ವೆಜಿಟೇಬಲ್ಗಳನ್ನು ಹಾಕಿ ಮಾಡ್ತಾಯಿದ್ದೀನಿ ನಾನು. ಮೊದಲಿಗೆ ನಾನು ಕುಕ್ಕರ್ಗೆ ಸಾಸಿವೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಎಣ್ಣೆ ಕಾದ ನಂತರ ಪುಲಾವ್ ಎಲೆ, ಏಲಕ್ಕಿ, ದಾಲ್ಚಿನ್ನಿ, ಲವಂಗ ಮಾತ್ರ ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಚಕ್ರ ಮೊಗ್ಗು, ಜಾವಿತ್ರಿ ಕೂಡ ಹಾಕೋಬೋದು. ನಂತರ ಇದಕ್ಕೆ ನಾನು ಸ್ವಲ್ಪ ಸಾಸಿವೆ, ಜೀರಿಗೆ ಕೂಡ ಹಾಕ್ಕೊಂಡಿದ್ದೀನಿ. ನಂತರ ಇದಕ್ಕೆ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಬಿಡಿ. ಈರುಳ್ಳಿ ಫ್ರೈ ಆದ ನಂತರ ನಾನಿಲ್ಲಿ ಕ್ಯಾರೆಟ್, ಬೀನ್ಸ್, ಕಾಲಿಫ್ಲವರ್ ಹಾಕಿದ್ದೀನಿ. ಮನೆಯಲ್ಲಿ ಏನಿರುತ್ತೋ ಅದನ್ನೇ ವೆಜಿಟೇಬಲ್ಗಳನ್ನು ಹಾಕೊಂಡ್ಬಿಡಿ. ಇದನ್ನು ನಾನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ.
ಸ್ವಲ್ಪ
ವೆಜಿಟೇಬಲ್ ಫ್ರೈ ಆದ ನಂತರ ನಾನಿಲ್ಲಿ ಕಸೂರಿ ಮೇಥಿ ಕೂಡ ಹಾಕುತ್ತಾ ಇದ್ದೀನಿ.
ನಂತರ
ನಂತರ ಇದಕ್ಕೆ ಕಟ್ ಮಾಡ್ಕೊಂಡಿರುವಂಥ ಆಲೂಗಡ್ಡೆನ ಹಾಕೊಂಡ್ಬಿಡಿ. ನಾನಿಲ್ಲಿ ಆಲೂಗಡ್ಡೆ ವೆಜಿಟೇಬಲ್ ಜೊತೆನೇ ಹಾಕಬೇಕಿತ್ತು, ಮರ್ತು ಬಿಟ್ಟೆ ನಾನು, ಈಗ ಹಾಕ್ತಾ ಇದ್ದೀನಿ. ಈಗ ಸ್ವಲ್ಪ ಆಲೂಗಡ್ಡೆ ಮೆತ್ತಗಾಗೋ ತನಕ ನಾವು ಚೆನ್ನಾಗಿ ಬೇಯಿಸ್ಕೊಂಡ್ಬಿಡ್ಬೇಕು. ಆಲೂಗಡ್ಡೆ ಮೆತ್ತಗಾದ ನಂತರ ಕಟ್ ಮಾಡ್ಕೊಂಡಿರುವಂಥ ಟೊಮೆಟೊ ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಬಿಡಿ.
ಟೊಮೆಟೊ
ಫ್ರೈ ಆದ ನಂತರ ಇಲ್ಲಿ ನಾನು ಅರಿಶಿನ ಪೌಡರ್ ಹಾಕ್ತಾ ಇದ್ದೀನಿ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ. ಉಪ್ಪು ಹಾಕಿ ಚೆನ್ನಾಗಿ ಎಲ್ಲ ವೆಜಿಟೇಬಲ್ಗಳನ್ನು ಒಂದ್ಸರಿ ಮಿಕ್ಸ್ ಮಾಡ್ಕೊಂಡ್ಬಿಡಿ. ಮಿಕ್ಸ್ ಮಾಡ್ಕೊಂಡ ನಂತರ ಇದಕ್ಕೆ ನಾನು ಸ್ವಲ್ಪ ಧನಿಯಾ ಪೌಡರ್ ಮತ್ತು ಗರಂ ಮಸಾಲ ಕೂಡ ಹಾಕೋತಾ ಇದ್ದೀನಿ.
ಹಾಕಿ
ಚೆನ್ನಾಗಿ ಎಲ್ಲನೂ ಒಂದ್ಸರಿ ಮಿಕ್ಸ್ ಮಾಡ್ಕೊಂಡ್ಬಿಡಿ. ನಾನು ಇಲ್ಲಿ ಇನ್ನೊಂದು ಒಲೆ ಮೇಲೆ ನೀರನ್ನು ಕುದಿಲಿಕ್ಕೆ ಇಟ್ಕೊಂಡಿದ್ದೆ, ಅದನ್ನೇ ಹಾಕ್ತಾ ಇದ್ದೀನಿ. ಮತ್ತು ನಾನು ಮುಂಚೆನೇ ಅಕ್ಕಿ ಕೂಡ ನೆನೆ ಇಟ್ಕೊಂಡಿದ್ದೆ.
ಈಗ ನೀರು
ನೀರು ಕುದಿ ಬರ್ತಾ ಇದೆಯಲ್ಲ, ಈಗ ನಾನು ಸ್ವಲ್ಪ ಉಪ್ಪು ಕಡಿಮೆ ಇದೆ ಅಂತ ಉಪ್ಪು ಹಾಕೋತಾ ಇದ್ದೀನಿ.
ನಾನು
ನಂತರ ಇದಕ್ಕೆ ನಾನು ರೈಸನ್ನ ನೆನೆ ಇಟ್ಕೊಂಡಿದ್ನೆಲ್ಲ ಅದನ್ನು ಹಾಕ್ತಾ ಇದ್ದೀನಿ. ಹಾಕಿ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಲಿಡ್ ಕ್ಲೋಸ್ ಮಾಡಿ 2 ಸಿಟಿ ಮಾಡ್ಕೊಂಬಿಡಿ. vegetable pulao ರೆಡಿನೇ ಆಗಿಬಿಡುತ್ತೆ. ನೀವು ಮುಂಚೆನೇ ರೈಸು ನೆನೆ ಇಟ್ಕೊಳ್ಳಿಲ್ಲ ಅಂದರೆ ನೀವು 3 ಸಿಟಿ ಮಾಡ್ಕೋಬೇಕಾಗತ್ತೆ. ನೋಡಿ, ಈಗ vegetable pulao ರೆಡಿಯಾಗಿದೆ. ರೈಸು ತುಂಬಾ ಬಿಸಿಯಾಗಿತ್ತು, ಸ್ವಲ್ಪ ಆರಿದ ಮೇಲೆ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು ಅಂತ ನಾನು ಮಿಕ್ಸ್ ಮಾಡ್ಕೊಳ್ಳಿಲ್ಲ. ಇದ್ರ ಜೊತೆಗೆ ನಾನು ಈರುಳ್ಳಿ ರೈತ ಮಾಡ್ಕೊಂಡಿದ್ದೆ, ತುಂಬಾ ಚೆನ್ನಾಗಿತ್ತು.
ಇಲ್ಲ.
ಸ್ವಲ್ಪ ತಿಳಿಯಾಗಿಯೇ ಮಾಡ್ಕೊಂಡಿದ್ದೆ.